ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದ್ದು, ಮಾಜಿ ಶಾಸಕ ಜಿಕೆ ರೆಡ್ ಕೃಷ್ಣಾರೆಡ್ಡಿ ಅವರು ಕಾಂಗ್ರೆಸ್ ಮುಖಂಡ ಕೆಪಿ ಬಚ್ಚೇಗೌಡ ಅವರ ನಿವಾಸಕ್ಕೆ ಭೇಟಿ ನೀಡಿದ್ದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಫೆಬ್ರವರಿ ಒಂದಕ್ಕೆ ಚುನಾವಣಾ ದಿನಾಂಕ ಘೋಷಣೆಯಾಗುವ ಸಾಧ್ಯತೆಗಳ ಬೆನ್ನಲ್ಲೇ ಈ ಭೇಟಿ ನಡೆದಿದ್ದು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗಿದೆ. ಕೃಷ್ಣಾರೆಡ್ಡಿ ಅವರು ಬಚ್ಚೇಗೌಡ ಅವರ ಮನೆಗೆ ಭೇಟಿ ನೀಡಿದ್ದು ಪಕ್ಷ ಸಂಘಟನೆ ಹಾಗೂ ಮುಂಬರುವ ಚುನಾವಣೆಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಈ ವೇಳೆ ಮಾತನಾಡಿದ ಕೃಷ್ಣಾರೆಡ್ಡಿ, ಕೆಪಿ ಬಚ್ಚೇಗೌಡರು ನಮ್ಮ ಹಿರಿಯ ನಾಯಕರು, ಅವರ ಆರೋಗ್ಯ ವಿಚಾರಿಸಲು ಬಂದಿದ್ದೇನೆ ಎಂದು ತಿಳಿಸಿದ್ದಾರೆ. ಜೆಡಿಎಸ್ ವರಿಷ್ಠರೊಂದಿಗೆ ಮಾತನಾಡಿ ಅವರಿಗೆ ಸೂಕ್ತ ಸ್ಥಾನಮಾನ ದೊರಕಿಸಿಕೊಡುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಕೃಷ್ಣಾರೆಡ್ಡಿ ಅವರ ಭೇಟಿಯು ಆಪರೇಷನ್ಸ್ ಕಾಂಗ್ರೆಸ್ನ ಭಾಗವೇ ಎಂಬ ಅನುಮಾನಗಳು ವ್ಯಕ್ತವಾಗಿವೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಬಚ್ಚೇಗೌಡರು, ರಾಜಕೀಯದಲ್ಲಿ ಯಾರು ಎಲ್ಲಿ ಬೇಕಾದರೂ ತಮ್ಮ ಸೂಕ್ತ ಸ್ಥಾನಮಾನಗಳಿಗೆ ತೆರಳಬಹುದು ಎಂದು ಮಾರ್ಮಿಕವಾಗಿ ಪ್ರತಿಕ್ರಿಯಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
ಘಟಕಗಳನ್ನ ಎಲ್ಲಿ ಆ, ಸಕ್ರಿಯವಾಗಿ ಆ, ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಜಿಲ್ಲಾ ಅಧ್ಯಕ್ಷರುಗಳನ್ನ ಮುಂದುವರಿಸುವಂತದ್ದು, ಎಲ್ಲಿ ಸ್ವಲ್ಪ ಆ, ವಿಳಂಬ ಆಗ್ತಾ ಇದೆ ಅಥವಾ ತಟಸ್ಥವಾಗಿದ್ದಾರೆ ಅಂತ ಕಡೆ ಜಿಲ್ಲಾ ಘಟಕಗಳನ್ನ ಬದಲಾವಣೆ ಮಾಡುವಂಥದ್ದು ಮತ್ತು ಆ, ಪದಾಧಿಕಾರಿಗಳನ್ನ ನೇಮಕ ಮಾಡ್ತಕ್ಕಂಥದ್ದು ಮತ್ತು ತಾಲೂಕು ಅಧ್ಯಕ್ಷರುಗಳನ್ನ ನೇಮಕ ಮಾಡ್ತಕ್ಕಂಥದ್ದು. ಈಗ ನಾವು ಕಳೆದ ಆರು ವಾರಗಳಿಂದ ಕೂಡ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ ಮಾಡ್ತೇವೆ. ಇವತ್ತು ನಾವು ಹದಿನಾಲ್ಕು ಘಟಕಗಳಿದಾವೆ, ರಾಜ್ಯ ಘಟಕಗಳು. ಅವನ್ನ ಕೂಡ ಈಗಾಗಲೇ ನಾವು ಸುಮಾರು ಎಂಟತ್ತು ಆ, ಘಟಕಗಳನ್ನ ರಿವ್ಯೂ ಮಾಡಿದ್ದೀವಿ. ಆ, ಮತ್ತೆ ಅದು ನಿಮ್ಗೆ ಮುಂದುವರಿಸುವಂತ ಇಚ್ಛಾಶಕ್ತಿ ಇದೆಯಾ ಅಥವಾ ಮುಂದುವರಿತೀರೋ ಅನ್ನುವಂಥದ್ದನ್ನೆಲ್ಲ ಕೂಡ ಕೇಳಿ ಈಗ ಎಲ್ರಿಗೂ ಕೂಡ ಹೊಸದಾಗಿ ಆದೇಶ ಪತ್ರಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ.